ಶಿವಮೊಗ್ಗ ನಗರದ ಬಿಎಚ್ ರಸ್ತೆಯಲ್ಲಿ ಮರವೊಂದನ್ನು ಕಡಿದು ಹಾಕಲಾಗಿದೆ. ಇದುವೇ ಪರಿಸರವಾದಿಗಳ ಆಕ್ರೋಶಕ್ಕೆ ಗುರಿಯಾಗಿದೆ. ಸೇಕ್ರೆಡ್ ಹಾರ್ಟ್ ಚರ್ಚ್ ಮುಂಭಾಗದಲ್ಲಿ ಈ ಕೃತ್ಯ ಎಸಗಲಾಗಿದೆ. ಕೂಡಲೇ ಪರಿಸರ ಆಸಕ್ತರು ಧರಣಿ ನಡೆಸಿ ಮರ ಕಡಿದವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಸ್ಥಳಕ್ಕೆ ಮಹಾನಗರ ಪಾಲಿಕೆ ಆಯುಕ್ತರಾದ ಮಾಯಣ್ಣಗೌಡ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಕ್ರಿಮಿನಲ್ ಮೊಕದ್ದಮೆ ಹಾಕಬೇಕೆಂದು ಪರಿಸರ ಆಸಕ್ತರು ಒತ್ತಾಯಿಸಿದರು.
ಕಾರಣಗಳಿಂದ ಅದನ್ನ ವಿರೋಧಿಸಿ ನಾವು ಇವತ್ತು ಈ ಮರಗಳನ್ನ ಸಂದರ್ಭದಲ್ಲಿ ಇವತ್ತು ವಿರೋಧ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ತರದ ಯಾವುದೇ ರೀತಿಯ ಮರ ದಲ್ಲಿ ಅನೇಕ ಪರಿಸರಾಸಕ್ತರು ಕಳೆದ ಅನೇಕ ವರ್ಷಗಳಿಂದ ನಿರಂತರವಾಗಿ ಗಿಡಗಳನ್ನು ನೆಡುವಂಥದ್ದು, ಪರಿಸರದ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಆದರೆ ಅದೇ ರೀತಿ ನಗರದಾದ್ಯಂತ ಅನೇಕ ಕಿಡಿಗೇಡಿಗಳು ತಮ್ಮ ಕಿಡಿಗೇಡಿ ಕೃತ್ಯಗಳನ್ನು ಮುಂದುವರಿಸ್ತಾ ಬಂದಿದ್ದಾರೆ. ಇವತ್ತು ನಗರದ ಬಿ ಎಚ್ ರಸ್ತೆಯ ಮುಂಭಾಗದ ಚರ್ಚ್ ಚರ್ಚ್ ಮುಂಭಾಗದಲ್ಲಿರುವ ಎರಡು ದೊಡ್ಡ ಮರಗಳು ಪರಿಸರಾಸಕ್ತರು ರಸ್ತೆ ಬದಿಯಲ್ಲಿ ನೆರಳಾಗಲಿ, ಜನಗಳಿಗೆ ಅನುಕೂಲವಾಗಲಿ ಅನ್ನುವ ದೃಷ್ಟಿಯಿಂದ ಬೆಳೆಸಿದಂಥ ಎರಡು ಮರಗಳನ್ನು ಗರಗಸ ತಂದು ಕುಯ್ದು ಕಟಾವು ಮಾಡಿದ್ದಾರೆ. ಇದು ಕೇವಲ ಇದು ನಾವು ಮರ ಕಡಿದ್ರು ಅಂತ ನಾವು ಹೇಳ್ತಾ ಇಲ್ಲ, ಇದು ಒಂದು ಕೊಲೆ ಸಮಾನವಾದ ಕೃತ್ಯವನ್ನು ಮಾಡಿದ್ದಾರೆ ಅಂತಲೇ ಹೇಳ್ತಾ ಇದ್ದೀನಿ. ಇಂತಹ ಕೃತ್ಯಗಳು ನಗರದಲ್ಲಿ ಬೇರೆ ಬೇರೆ ಬಡಾವಣೆಗಳಲ್ಲಿ ನಿರಂತರವಾಗಿ ನಡೀತಾ ಇರೋದು ನಮ್ಮ ಗಮನಕ್ಕೆ ಬರ್ತಾ ಇದೆ. ಇದು ಆವಾಗಾಗ ಅಲ್ಲಲ್ಲಿ ಸಣ್ಣ ಮಟ್ಟದಲ್ಲಿ ಪ್ರತಿಭಟನೆ, ಜನಗಳು ಬೇಸರ ಮಾಡಿಕೊಳ್ಳುವಂಥದ್ದು ನಡೀತಾ ಇದೆ. ಆದರೆ ಇವು ಇದಕ್ಕೆಲ್ಲ ಅಂತ್ಯ ಹಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವು ಈ ಒಂದು ಮರ ಕಡಿದಂಥ ಸ್ಥಳದಲ್ಲಿ ಧರಣಿ ಕುಳಿತು ಸರ್ಕಾರದ ಮತ್ತು ನಮ್ಮ ನಗರ ಪಾಲಿಕೆ ಮತ್ತು ಅರಣ್ಯ ಇಲಾಖೆಯರ ಗಮನ ಸೆಳೆದು ಅವರಿಂದ ಒಂದು ಸರಿಯಾದ ಒಂದು ಆಶ್ವಾಸನೆಯನ್ನು ಪಡೀಲಿಕ್ಕಾಗಿ ಇವತ್ತು ನಾವು ಧರಣಿ ಕೂತಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ರೀತಿಯ ಮರ ಕಡಿಯುವುದು ಅನಧಿಕೃತವಾಗಿ ಖಂಡಿತವಾಗಿ ಯಾವುದೇ ಒಂದು ಮರಗಳನ್ನು ಕಡಿಯುವ ಆಗಬಾರ್ದು. ಅದೇ ರೀತಿ ನಗರದಲ್ಲಿರುವ ಎಲ್ಲ ಮರಗಳ ಒಂದು ಗಣತಿ ಕಾರ್ಯ ಸಹ ಪಾಲಿಕೆ ಮಾಡಬೇಕು. ಅದಕ್ಕೆ ಜಿಯೋ ಟ್ಯಾಗ್ ಮೂಲಕ ಇವತ್ತು ತಂತ್ರಜ್ಞಾನ ಮುಂದುವರೆದಿದೆ, ಅದನ್ನು ಬಳಸಿಕೊಂಡು ನಗರದಲ್ಲಿ ಎಷ್ಟು ಗಿಡಗಳು, ಯಾವ ವಯಸ್ಸಿನ ಗಿಡಗಳು, ಯಾವ ಜಾತಿಯ ಮರಗಳು, ಇದನ್ನು ಮಾಡುವುದು ಅಂಥ ದೊಡ್ಡ ಕಷ್ಟವೇನಲ್ಲ. ಈಗ ತಾನೇ ನಮ್ಮ ಸ್ಥಳಕ್ಕೆ ಬಂದಂಥ ನಮ್ಮ ಮಾನ್ಯ ಆಯುಕ್ತರು ಇದರ ಆಶ್ವಾಸನೆ ಸಹ ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಖಂಡಿತ ಮಾಡ್ತೀವಿ ಅನ್ನೋದು ನಮಗೂ ಸಹ ಈಗಿನ ಮಾಯಣ್ಣಗೌಡರ ಬಗ್ಗೆ ಒಂದು ವಿಶ್ವಾಸ ಸಹ ಇದೆ, ಈ ನಡೀತದೆ. ಅದೇ ರೀತಿ ಅರಣ್ಯ ಇಲಾಖೆ ಇವತ್ತು ಏನು ಈ ಕೃತ್ಯನ ಮಾಡಿದ್ದಾರೆ, ಅದಕ್ಕೆ ಕ್ರಿಮಿನಲ್ ಮೊಕದ್ದಮೆ ಹೂಡಿ ಅದು ಯಾರು ತಪ್ಪಿತಸ್ಥರೋ ಅವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು. ಅದಕ್ಕೆ ಸರಿಯಾದ ಕಾನೂನು ಸಹ ಬಳಸುವಂಥದ್ದು ಆಗಬೇಕು. ಅರಣ್ಯ ಮಂತ್ರಿಗಳಿಗೂ ಸಹ ನಾವು ಈ ಮೂಲಕ ಮನವಿ ಮಾಡಿಕೊಳ್ಳುವುದು ಏನಂದರೆ, ಇವತ್ತು ಈ ರಸ್ತೆ ಬದಿಯಲ್ಲಿ ಕಟಾವು ಮಾಡುವಂಥ ಕೆಲವು ಜಾತಿಯ ಮರಗಳಿಗೆ ಸಣ್ಣ ಪ ಮಟ್ಟದ ಪರಿ ಒಂದು ಪನಿಷ್ಮೆಂಟ್ ಇರುತ್ತೆ, ಅದು ಆಗಬಾರ್ದು. ಇವತ್ತು ಮರ ಒಬ್ಬ ಮನುಷ್ಯನಿಗೆ ಸಮಾನವಾಗಿ ಅದನ್ನು ಶಿಕ್ಷೆಗೆ ಒಳಪಡಿಸುವಂಥದ್ದು, ಮನುಷ್ಯನ ಕೊಲೆ ಮಾಡಿದಾಗ ಯಾವ ರೀತಿಯ ಶಿಕ್ಷೆ ಇದೆಯೋ ಅದೇ ರೀತಿ ಒಂದು ಮರ ಕಟಾವು ಮಾಡಿದಾಗಲೂ ಆಗಬೇಕು ಅನ್ನೋದು ನಮ್ಮ ಆಗ್ರಹ.
ಇಲ್ಲಿ ಬೆಳಿಗ್ಗೆ ನೋಡಿದಾಗ ಹರ್ಷ ಕಾಂಪ್ಲೆಕ್ಸ್ ಮುಂದೆ ನಮ್ಮ ಸೇಕ್ರೆಡ್ ಹಾರ್ಟ್ ಚರ್ಚ್ ಮುಂದೆ ಮರಗಳಿದೆ ಎರಡು, ಈ ಕಾಡು ಬಾದಾಮಿ ಅಂತ ಹೇಳ್ತಾರೆ. ಯಾವುದು ರೀಸನ್ ಇಲ್ಲದೆ ಕಟ್ ಮಾಡ್ತಾ ಇದ್ದಾರೆ. ಒಂದು ಕಟ್ ಮಾಡಾಗಿದ್ದಾರೆ, ಇನ್ನೊಂದು ಮರಕ್ಕೆ ಬೆ ಗರ್ಗಸ ಕೂಡ ಹಾಕಿದ್ದಾರೆ. ನಾನು ಜನತೆಗೆ ಈ ಮೂಲಕ ತಿಳ್ಪ ತಿಳಿಸುಪಡೆ ಪಡಿಸೋದು ಏನಂದರೆ, ನಾವು ಕೊರೋನಾ ಟೈಮಲ್ಲಿ, ಕೊರೋನಾ ಪ್ಯಾಂಡಕಮಿ ಪ್ಯಾಂಡಮಿಕ್ ಟೈಮಲ್ಲಿ ನಾವು ಈ ಮರಗಳ ಒಂದು ಆಕ್ಸಿಜನ್ ಮೂಲಕನೇ ನಾವು ಬ ಬದುಕಿರೋದು. ತುಂಬ ಜನರಿಗೆ ಗೊತ್ತಿಲ್ಲ ಇದ್ರ ಬಗ್ಗೆ. ಈ ಎಲೆ, ಒಂದು ಎಲೆ ಐದರಿಂದ ಏಳು ಮಿಲಿಗ್ರಾಮಷ್ಟು ಆಕ್ಸಿಜನ್ ಕೊಡುತ್ತೆ. ಈ ಆಕ್ಸಿಜನ್ನಿಂದನೇ ಜನ ತುಂಬ ಆರೋಗ್ಯವಾಗಿರೋದು. ಕರೋನಾ ಪ್ಯಾಂಡಮಿಕ್ಕಲ್ಲಿ ತುಂಬ ಜನ ಬದುಕುಳಿದಿರೋದು ಈ ಮರದ ಎಲೆಗಳಿಂದ, ಆಕ್ಸಿಜನ್ನಿಂದ. ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ ಮರವನ್ನು ದಯವಿಟ್ಟು ಕಡಿಯೋಕ್ಕೆ ಬಿಡಬೇಡಿ. ನಾನು ಈ ಮೂಲಕ ಜನರಿಗೆ ತಿಳ ತಿಳಿಸ್ಬೇಕು, ತಿಳಿ ತಿಳಿಸ್ಪಡಿಸ್ತಾ ಇದ್ದೀನಿ. ಬೇರೆ ಎಲ್ಲೇ ಮರ ಕಡಿದ್ರು ಕೂಡ ನಮಗೆ ತಿಳಿಸಿ ಆದಷ್ಟು ಬೇಗ. ಸೊ ಈಗ ಕಾರ್ಪೊರೇಷನ್ ಕಮಿಷನರ್ ಆದವರು ಸಂತೋಷ್ ಅವರು ಬಂದಿದ್ದಾರೆ, ಅವರು ಆ್ಯಕ್ಷನ್ ಕೂಡ ತಗೊಂತೀನಿ ಅಂತ ಹೇಳಿದ್ದಾರೆ. ಫಾರೆಸ್ಟಿಂದ ಕೃಷ್ಣ ಕೂಡ ಬಂದಿದ್ದರು, ಫಾರೆಸ್ಟ್ ಅಸಿಸ್ಟೆಂಟ್ ರೇಂಜರ್ ಅವರು. ಸೊ ಅವರೆಲ್ಲ ಸ್ಟ್ರಿಕ್ಟು ಕ್ರಮ ತಗೊಂತೀವಿ ಅಂತ ಹೇಳಿದ್ದಾರೆ. ನಾವು ಕೂಡ ಅವರಿಗೆ ಡಿಮ್ಯಾಂಡ್ ಮಾಡಿದ್ದೀವಿ, ಯಾರು ಮರ ಕಡಿ.